ಜೇನು ಮೇಣ ಮಾಡೋದು.
ಎಂತ ಎಂತ ಮಾಡೋಣ?
ಜೇನು ಮೇಣ.
ಇಲ್ಲಿ ನೋಡ್ಕೇಳು, ಎಂತ ಮಾಡೋಣ?
ಜೇನು ಮೇಣ.
ಜೇನು ಮೇಣ ಮಾಡೋಣ. Hello guys, good morning. ಇವತ್ತು ಜೇನು ಮೇಣ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ನೋಡಿ, ಜೇನು ಹಾರೋಗಿದೆ. ಕಡ್ಜೀರಿಗೆ, ನಮ್ಮದು ಕಡ ಕಡ್ಜೀರಿಗೆ ಅಂತೀವಿ, ಅದ್ರ ಕಾಟಕ್ಕೆ ಹಾರೋಗಿದೆ. ಈ ಸೂಪರಿಂದ ಇದನ್ನ ಯೂಸ್ ಮಾಡಿಕೊಂಡು ಜೇನು ಮೇಣ ಮಾಡೋದು. ಹಾರೋಗಿರೋ ಬಾಕ್ಸ್ ಇಲ್ಲೇ ಇದೆ ನೋಡಿ. ಎಲ್ಲ ವ್ಯಾಕ್ಸ್ ಮೋತಾಗಿದೆ. ಹಾರೋಗಿ ತುಂಬ ದಿನ ಆಯಿತು, ತಿಂಗಳ ಆಯ್ತೇನಪ್ಪ. ಎರಡು ಸೂಪರ್ ಇದೆ ಇಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಒಂದು ಸೂಪರಲ್ಲಿ ಏಳು ಫ್ರೇಮ್ ಇದೆ. ಇನ್ನೊಂದು ಸೂಪರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಒಟ್ಟು ಏಳು, ಹದಿನಾಲ್ಕು ಫ್ರೇಮ್ ಇದೆ. ಹದಿನಾಲ್ಕು ಫ್ರೇಮಲ್ಲಿ ಎಷ್ಟು ಸೂಪರ್ ಫ್ರೇಮು ಯೂಸಿಗೆ ಬರುತ್ತೆ ಅಂತ ನೋಡೋಣ. ಅಂದರೆ ಕೆಲವೊಂದರೆಲ್ಲ ಫುಲ್ ಇಲ್ಲ, ಕೆಲವೊಂದರೆಲ್ಲ ಈ ಥರ ಅರ್ಧ ಅರ್ಧ ಇದೆ. ಇದನ್ನೆಲ್ಲ ಲೆಕ್ಕಕ್ಕೆ ಹಿಡಿಯೋದೇ ಬೇಡ. ಈ ಥರ ಫುಲ್ ಇರೋದಷ್ಟೇ ಲೆಕ್ಕಕ್ಕೆ ಹಿಡಿಯೋಣ. ಎಷ್ಟು ಜೇನು ಮೇಣ ಆಗುತ್ತೆ. ಈಗಿದು ಒಂದು ಸೂಪರ್ ಅಂದರೆ ಒಂದು ಬಾಕ್ಸು, ಇದು ಇನ್ನೊಂದು ಸೂಪರ್, ಒಟ್ಟು ಎರಡು ಬಾಕ್ಸು. ಎರಡು ಬಾಕ್ಸಿಂದ ಎಷ್ಟು ಜೇನು ಮೇಣ ಸಿಗುತ್ತೆ ಅಂತ. ಒಂದು ಪ್ಲಾಸ್ಟಿಕ್ ಮೇಲೆ ಎಲ್ಲದನ್ನು ಕಟ್ ಮಾಡಿ ಹಾಕ್ಕೊಳ್ಳೋಣ. ಎಷ್ಟು ಫ್ರೇಮ್ ಸಿಗುತ್ತೆ ನೋಡೋಣ. ಇದು ಒಂದು ಬೇಡ, ಇದು ಅರ್ಧ ಇದೆ, ಇದು ಬೇಡ, ಇದು ಫುಲ್ ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಇದು ಬೇಡ, ಅರ್ಧ ಇದೆ, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಒಟ್ಟು ಹತ್ತು ಫ್ರೇಮು. ಆಮೇಲೆ ಇದನ್ನು ಸೇರಿಸೋಣ ಎಕ್ಸ್ಟ್ರಾ. ಇದು ಏನು ಲೆಕ್ಕಕ್ಕೆ ಬರಲ್ಲ, ನೆಗ್ಲಿಜಿಬಲ್ ಇದೆ, ಬಟ್ ಸೇರಿಸೋಣ, ಎಷ್ಟಾಗುತ್ತೆ ಅಂತ ಗೊತ್ತಾಗುತ್ತೆ. ಸೊ ಫಸ್ಟು ಇದನ್ನೆಲ್ಲ ಕ್ಲೀನ್ ಮಾಡಿ ಕೆತ್ತಿ ಇಟ್ಕೊಳ್ಳೋಣ. ಆಮೇಲೆ ನೆಕ್ಸ್ಟ್ ಏನು ಮಾಡೋದು ಅಂತ ತೋರಿಸ್ತೀನಿ.
ಚಾಕು ತಗೊಂಡು ಕಡೆಯಿಂದ ಕಟ್ ಮಾಡಿ ಆಮೇಲೆ ಫ್ರೇಮ್ ಫ್ರೇಮ್ನೆಲ್ಲ ನೀಟಾಗಿ ಈ ಥರ ಕೆರೆಸಿ ಇಡಬೇಕು, ಇಲ್ಲ ಹುಳ ಆಗುತ್ತೆ. ನೆಕ್ಸ್ಟ್ ಇದಿನ್ನೂ ಯೂಸ್ ಆಗೋದು ತುಪ್ಪ ತೆಗೆಯೋ ಟೈಮಿಗೆ. ಈ ಜೇನು ಮೇಣ ಎರಡು ಸೂಪರಿಗೆ ಎಷ್ಟು ಮೇಣ ಬರುತ್ತೆ ಅಂತ ಯಾಕೆ ತೋರಿಸ್ತಿದ್ದೀನಿ ಅಂದರೆ, ಯಾವುದೇ ಜೇನು ಕೃಷಿ ವಿಡಿಯೋ ತಗೊಳ್ಳಿ, ಇಲ್ಲ ಯಾರು ರೆಫರ್ ಮಾಡೋದಿರಲಿ, ಹಾರ್ಟಿಕಲ್ಚರ್ ಅವರಾಗಿರಲಿ, ಯಾವುದೇ ಜಿ ಕೆ ವಿ ಕೆ ಅವರು, ಅವರೆಲ್ಲರೂ ಹೇಳ್ತಾರೆ ಜೇನಿನ ಕೃಷಿ ಮಾಡಬೇಕಿದ್ರೆ ಅದರ ಬೈ ಪ್ರಾಡಕ್ಟ್ಸ್ ಮೇಲೂ ನೀವು ಇಂಪಾರ್ಟೆಂಟ್ ತೋರಿಸಿ, ಬರೀ ತುಪ್ಪದ ಮೇಲೆ ಅಥವಾ ಹುಳನ ಸೇಲ್ ಮಾಡೋದು ಅಷ್ಟೇ ಅಲ್ಲ ಅಂತ. ಬೈ ಪ್ರಾಡಕ್ಟ್ಸಲ್ಲಿ ಏನೇನು ಬರುತ್ತೆ? ಒಂದು ಜೇನು ಮೇಣ, ಇನ್ನೊಂದು ಜೇನು ವಿಷ, ಇನ್ನೊಂದು ಪರಾಗ, ಇನ್ನೊಂದು ರಾಯಲ್ ಜೆಲ್ಲಿ. ಇದರಲ್ಲಿ ಸ್ವಲ್ಪ ಈಸಿಯಾಗಿ ಮಾಡುವಂಥದ್ದು ಜೇನು ಮೇಣ. ಜೇನು ವಿಷ ಮಾಡಲಿಕ್ಕೆ ಐವತ್ತು ಬಾಕ್ಸಿಗೆ ಒಂದು ಗ್ರಾಮು ಅಷ್ಟೇ ಆಗುತ್ತೆ. ಇದು ನಾನು ಟ್ರೈ ಮಾಡಿಲ್ಲ, ಬಟ್ ಒಬ್ಬರು ಮಾಡಿದ್ದಾರೆ. ಅವರು ಐವತ್ತು ಬಾಕ್ಸ್ಗೆ ಒಂದು ಗ್ರಾಮು ವಿಷವನ್ನು ತೆಗೆದಾರಂತೆ. ರಾಯಲ್ ಜೆಲ್ಲಿ ಕೂಡ ನಮ್ಮ ನಮ್ಮ ಹತ್ರ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ಇನ್ನು ಪರಾಗನ ಸಂಗ್ರಹಿಸ್ಬೋದು, ಅದಕ್ಕೆ ತುಂಬ ಬಾಕ್ಸು ಇರಬೇಕು, ಅದು ಕಷ್ಟದ್ದೇ, ಈಸಿಯಾಗಲ್ಲ ಆಗಲ್ಲ. ಆಮೇಲೆ ಈ ಜೇನು ಜೇನು ಮೇಣ ಮಾಡಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ, ಇದು ತುಂಬ ಟೈಮ್ ಬೇಸ್ ಸಹಿತ ಬೇಕು. ಜೇನು ಕೃಷಿ ಮಾಡೋದು ಅಂದರೆ ಐವತ್ತು ಬಾಕ್ಸ್ ಇದ್ದರೆ ಮೇಂಟೈನ್ ಮಾಡೋದೇ ತುಂಬ ಕಷ್ಟ ಆಗುತ್ತೆ. ಇನ್ನು ನೀವು ಅದರ ಬೈ ಪ್ರಾಡಕ್ಟ್ಸ್ ಎಲ್ಲ ನೀವು ಅದ್ರ ಮೇಲೆ ವರ್ಕ್ ಮಾಡ್ತೀರಾ ಅಂದರೆ ನಿಮಗೆ ಸಾವಿರಾರು ಬಾಕ್ಸ್ ಬೇಕು. ಶೇರ್ ಮಾರ್ಕೆಟಲ್ಲೆಲ್ಲ ಶೇರ್ ಮಾರ್ಕೆಟಲ್ಲಿ ನೀವು ಹತ್ತು ಸಾವಿರ ಹಾಕಿ ಕೋಟಿಗಟ್ಟಲೆ ಮಾಡ್ಬೋದು, ಒಂದು ಲಕ್ಷ ಹಾಕಿ ಹತ್ತು ಕೋಟಿ ಮಾಡ್ಬೋದು, ಒಂದೇ ದಿನ ಡಬಲ್ ಮಾಡ್ಬೋದು ಅಂತ ಹೇಳ್ತಾರೆ. ಅದರಲ್ಲಿ ಎಷ್ಟು ರಿಸ್ಕ್ ಇರುತ್ತೆ, ಒಂದೇ ದಿನ ಜೀರೋ ಆಗೋ ಸಾಧ್ಯತೆಯೂ ಇರುತ್ತೆ. ಅದರಂಗೆ ನಮ್ಮದಿಲ್ಲೇನು ಜೇನು ಕೃಷಿ ಮಾಡಬೇಕಿದ್ರೆ ಈ ಥರ ಬೈ ಪ್ರಾಡಕ್ಟ್ಸ್ ಮಾಡಿ ಅದು ಅದು ಅದನ್ನ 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 ಮಾಡ್ಬೋದು, ಇದನ್ನ ಮಾಡ್ಬೋದು ಅಂದ್ಕೊಂಡು ಹೇಳ್ತಾರೆ. ಬಟ್ ಅದು ಎಷ್ಟು ಸತ್ಯಾಸತ್ಯತೆ, ಎಷ್ಟು ನಮಗೆ ಯೂಸ್ ಆಗುತ್ತೆ, ಅದು ಎಷ್ಟು ಪ್ರಮಾಣದಲ್ಲಿ ಇನ್ಕಮ್ ಬರುತ್ತೆ, ಎಷ್ಟು ಟೈಮ್ ಬೇಕು, ಅದನ್ನ ಇವತ್ತು ತೋರಿಸ್ಲಿಕ್ಕೆ ಅಂತ ಎರಡು ಎರಡು ಸೂಪರ್ ಎರಡು ಸೂಪರಿಂದ ಹತ್ತು ಫ್ರೇಮ್ ತಗೊಂಡು ಅದರದ್ದು ಮೇಣ ಮಾಡೋದನ್ನು ತೋರಿಸ್ತೀನಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಬಾಕ್ಸ್ ಇದ್ದರೆ ಎಷ್ಟು ಮಾಡ್ಬೋದು ಅಂತ. ಯಾಕೆಂದರೆ ಜೇನು ಮೇಣ ಮಾಡ್ಬೋದು, ಮಾರಾಟ ಮಾಡ್ಬೋದು, ಅದಕ್ಕೆ ರೇಟ್ ಎಷ್ಟಿದೆ ಅದು ಆಮೇಲೆ ಹೇಳ್ತೀನಿ ನಿಮಗೆ. ಸೊ ಇದನ್ನು ಗ್ಯಾಸ್ ಹಚ್ಚಿ ಒಲೆ ಮೇಲಿಟ್ಟು ನೀರು ಹಾಕೋಣ.
ಇದಿನ್ನು ನೀಟಾಗಿ ಕುದಿಬೇಕು, ಫುಲ್ಲು ಕರಗಬೇಕದು. ಕರಗಿದ ಮೇಲೆ ಮೇಣ ಆಗೋದು. ಒಂದು ಹತ್ತು ನಿಮಿಷ ಬಿಟ್ಟು ನೋಡೋಣ ಇದನ್ನ. ಇದು ಒಂದು ಬಕೆಟು, ಜೇನು ಮೇಣ ಮಾಡಲಿಕ್ಕೆ ಅಂತಲೇ ಇಟ್ಟಿರೋ ಬಕೆಟು. ಇದೆಲ್ಲ ಬ್ಲ್ಯಾಕ್ ಕಲರ್ ಕಾಣ್ತಿದ್ದೀರ, ಅದೆಲ್ಲ ಜೇನು ಮೇಣ ಹಿಡ್ಕೊಂಡಿರುತ್ತೆ. ಆಮೇಲೆ ಒಂದು ಅಂಗವಸ್ತ್ರ ಪಂಜಿ ನೋಡಿ, ಚಿಕ್ಕ ತೂತು ತೂತಿರುತ್ತೆ. ನಮ್ಮ ನಮ್ಮ ಕಡೆ ಅಕ್ಕಿ ಎಲ್ಲ ಬಾಗಿಸ್ಲಿಕ್ಕೆ ನೀರು, ಅಕ್ಕಿ ನೀರು ಹರಿಸ್ಲಿಕ್ಕೆ ಯೂಸ್ ಮಾಡ್ತಾರೆ. ಅದನ್ನ ಕೈ ತೆಗಿ ಮಗ, ಕೈ ತೆಗಿ, ಇದಕ್ಕೆ ಹಾಕಿ ಕಟ್ಟೋಣ, ಒರೆಸ್ಲಿಕ್ಕೆ ಆಗುತ್ತೆ. ಈ ಥರ ಕಟ್ಟೋದು, ಒರೆಸ್ಲಿಕ್ಕೆ ಈಸಿ ಆಗಲಿ ಅಂತ. ನೋಡಿ, ಇದು ಕರಗಿದೆ, ಕುದಿದು ಕುದಿದು ಈ ಥರ ಕರಗಿ, ಈ ಕರಿ ಕರಿ ಏನಿದೆಯಲ್ಲ ಇದೆಲ್ಲ ವೇಸ್ಟ್. ಇದನ್ನೆಲ್ಲ ನೀಟಾಗಿ ಸೋಸಬೇಕು. ನಾವು ಒರೆಸೋದು ಅಂತೀವಿ ಇದನ್ನು. ಈಗ ಈಗ ಇದನ್ನು ಸೋಸೋದು ಹೇಗೆ ಅಂತ ತೋರಿಸ್ತೀನಿ. ನಾನೇನು ಮಾಡ್ತೀನಿ, ಇಕ್ಕಳ ತಗೊಂಡು ಮೊದಲೇ ಇದನ್ನ ತೆಗೆದು ಬಿಡ್ತೀನಿ ಸ್ವಲ್ಪ. ಇದು ಇಲ್ಲ ಅಂದರೆ ಆಮೇಲೆ ಅಲ್ಲಿ ಸಿಕ್ಕಾಕೊಬಿಡುತ್ತೆ, ನೀಟಾಗಿ ಬರಲ್ಲ.
ನಾನು ನಾನು ಬರ್ತೀನಿ.
ತಡಿ ಮಗ,
ಅವ ನಾನು
ಆಗಲಿ ಹಾಂ ಕೊಡ, ಇಬ್ಬರು ಹಿಡ್ಕ ಮಾಡಿ. ಹಾಂ
ಬೆಳ್ಳುಳ್ಳಿ ಎಲ್ಲ ಇದ್ದು ಕಾಣಿಸ್ತಾ ಇತ್ತು.
ನೋಡಿ, ಇದು ವ್ಯಾಕ್ಸ್ ಮಾತ್ ಹುಳ.
ಹುಳ ಜೇನು ಹುಳುಗಳು ಹಾರೋದಾಗ ತುಂಬ ದಿನ ಆದಮೇಲೆ ಈ ಥರ ವ್ಯಾಕ್ಸ್ ಮಾತ್ ಆಗುತ್ತೆ.
ಓಯ್.
ಬಿಸಿ ಮಗ.
ಒಂದು ಎರಡು ಮೂರು ತಾಸು ಬಿಟ್ಟ ಮೇಲೆ ಇದರಲ್ಲಿ ಮೇಲ್ಗಡೆ ಮೇಣ ಕೂತ್ಕೊಳ್ಳುತ್ತೆ, ಅಡಿಗಡೆ ನೀರು ಕೂತ್ಕೊಳ್ಳುತ್ತೆ. ನೋಡಿ, ಇದೀಗ ಮೇಣ ಗಟ್ಟಿಯಾಗಿದೆ. ತೆಗೆದು ನೋಡೋಣ ಎಷ್ಟಿದೆ ಅಂತ. ಇನ್ನೂ ಸ್ವಲ್ಪ ನೀರು ಬಿಸಿ ಇದೆ, ಬಟ್ ಮೇಣ ಗಟ್ಟಿಯಾಗಿದೆ. ಓ, ಸ್ವಲ್ಪ ಅಲ್ಲ, ತುಂಬಾ ಬಿಸಿ ಇದೆ. ಸ್ವಲ್ಪ ಕೋಲ್ಡ್ ನೀರು ಹಾಕಿ ತೆಗೆಯೋಣ. ನೋಡಿ, ಇದು ಮೇಣ ನೋಡೋಕ್ಕೆ ದೊಡ್ಡದಾಗಿದೆ, ಕೈಯಲ್ಲಿ ಹಿಡಿದ್ರೆ ಇಷ್ಟು. ಆದರೆ ಇದು ವೇಟ್ ಏನು ಕೂಡ ಇಲ್ಲ. ಇದೆಲ್ಲ ಕಪ್ಪು ಕಾಣ್ತಾ ಇರೋದು ಕಸ. ಅದನ್ನ ಸ್ವಲ್ಪ ಇನ್ನೂ ಸ್ವಲ್ಪ ಡ್ರೈ ಆದಮೇಲೆ ಈ ಥರ ತೆಗಿಬೇಕು, ಓಕೆನಾ? ನೋಡಿ, ಇಷ್ಟೇ ಆಗಿದ್ದು ಎರಡು ಬಾಕ್ಸಿಗೆ. ತೂಕ ಎಷ್ಟಿದೆ ಅಂತ ನೋಡೋಣ ಇದರಲ್ಲಿ. ಇದು ತೂಕ ಮಾಡೋಕ್ಕೆ ನಮ್ಮನೆ ಮಷೀನ್ ಯಾಕೋ ಸರಿ ತೋರಿಸ್ತಾ ಇಲ್ಲ. ಇದು ಒಂದು ಹಂಡ್ರೆಡ್ ಗ್ರಾಮ್ ಇರ್ಬೋದು, ನೂರರಿಂದ ನೂರ ಐವತ್ತು ಗ್ರಾಮ್ ಅಷ್ಟೇ. ತುಂಬ ತೆಳದಾಗಿದೆ, ವೇಟ್ ಕೂಡ ಏನೂ ಇಲ್ಲ. ಇದು ನಮ್ಮದು ಈ ವರ್ಷ ಮಾಡಿರೋ ಎಲ್ಲ ಥರದ್ದು ಮೇಣ. ನೋಡಿ, ಒಂದೊಂದು ಒಂದೊಂದು ಥರ ಕಲರ್ ಇದೆ.
ಬಿದ್ದೋಗ್ತು ಮಗ. ನೋಡಿ, ಇದು ಒಂದೂವರೆ ಕೆ ಜಿ ಇದೆ. ಎಷ್ಟು ದಪ್ಪ, ಎಷ್ಟು ದೊಡ್ಡ ಇರೋದು. ನನ್ನ ನಲವತ್ತೈದು ಬಾಕ್ಸಲ್ಲಿ ನನಗೆ ಬಂದಿದ್ದು ಟೋಟಲ್ಲು ಮೂರು ಕೆ ಜಿ ಮೇಣ, ಮೂರರಿಂದ ಮೂರುವರೆ, ಮೂರೇ ಅಂತ ಹಿಡ್ಕೊಳ್ಳಿ. ಏನಕ್ಕೆ ಅಂದರೆ ಇನ್ನೊಂದು ಕೆ ಜಿ, ಒಂದು ಒಂದೂವರೆ ಕೆ ಜಿ ಅಷ್ಟು ಬರ್ಬೋದೇನೋ. ಏನಕ್ಕೆ ಅಂದರೆ ಕೆಲವೊಂದಿಷ್ಟು ಬಾಕ್ಸ್ಗಳಲ್ಲಿ ನಾನು ಸೂಪರ್ ತೆಗೆದೇ ಇಲ್ಲ, ಒಂದು ಹತ್ತು ಹದಿನೈದು ಬಾಕ್ಸ್ಗಳಲ್ಲಿ. ಇದು ಈ ವರ್ಷದ ಮೇಣಗಳು. ಇದೊಂದು ಕೊಡು ಮಗ. ಮಿತ್ರರೊಬ್ಬರು ಹೇಳಿದ್ರು, ಅವರದ್ದು ನಾಲ್ಕು ನೂರ ಐವತ್ತು ಕೆ ಜಿ ತುಪ್ಪ ಬಂದಿದೆ, ಮೇಣ ಮಾತ್ರ ಹತ್ತು ಕೆ ಜಿ ಬಂದಿದೆ ಅಂತ. ಅಂದರೆ ಅವ್ರದ್ದು ನೂರು ಬಾಕ್ಸು ಇದೆ ಅವ್ರದ್ದು. ಅದಕ್ಕೆ ಅಂದರೆ ಒಂದು ಬಾಕ್ಸಿಂದ ನೀವು ನೂರು ಗ್ರಾಮ್ ಅಂತ ಹಿಡ್ಕೊಳ್ಳಿ. ಇದಕ್ಕೆ ಮಾಡೋ ಬೇಕಾದ ಟೈಮು, ಆ ಪಾತ್ರೆಗಳು ವೇಸ್ಟು, ಅದನ್ನ ತಂದು ಕ್ಲೀನ್ ಮಾಡಿ, ಇದೆಲ್ಲ ಕೆಳಗೆ ಬಿದ್ದಿದ್ದೇನಿದೆಯಲ್ಲ ಅದು ಕೂಡ ಹೋಗಲ್ಲ ಪ ಬೇಗ. ಸೊ ಕ್ಲೀನ್ ಮಾಡಿ. ಇವರೇನು ಜೇನು ಸಾಕ್ತೀರಾ, ದೊಡ್ಡದಾಗಿ ಮಾಡಿ ಅದನ್ನ ಮಾಡಿ ಅಂತಾರೆ. ನೂರು ಬಾಕ್ಸ್ ಇದ್ದರೆ ನಿಮಗೊಂದು ಹತ್ತು ಕೆ ಜಿ ಮೇಣ ಹೋಗಿ ಹೋಗ್ಬೋದಷ್ಟೆ, ಬರ್ಬೋದು. ಬೇಡ ಹತ್ತಲ್ಲ ಹದಿನೈದು ಹಿಡ್ಕೊಳ್ಳಿ. ಒಂದು ಕೆ ಜಿಗೆ ಎಷ್ಟಂತ ಮ್ಯಾಕ್ಸಿಮಮ್ಮು? ಕೆಲವೊಂದು ಮೆಡಿಕಲ್ ಅವರದ್ದು ಕೆಲವೊಂದಿಷ್ಟು ಜನ ಬೈ ಮಾಡಿದ್ರೆ ಅವರಿಗೆ ಸಾವಿರ ರೂಪಾಯಿ ಅಂತ ಹೋಗ್ಬೋದು. ನನ್ನ ಮಿತ್ರರು ಒಂದೆರಡು ಜನ ಅಷ್ಟೇ ಕೊಟ್ಟಿದ್ದಾರೆ. ನಾನು ಎರಡು ವರ್ಷದ ಹಿಂದೆ ಕೊಟ್ಟಿದ್ದೆ ಆರುನೂರು ರೂಪಾಯಿ ಅಂತ ಕೆ ಜಿಗೆ. ಅಂದರೆ ನೀವು ನೂರು ಬಾಕ್ಸ್ ಇಟ್ಕೊಂಡ್ರೆ ನಿಮಗೆ ಸಾವಿರ ಹಿಡಿದ್ರು ಹದಿನೈದು ಸಾವಿರ ಬರುತ್ತೆ. ನೂರು ಬಾಕ್ಸಿಗೆ ಹದಿನೈದು ಸಾವಿರ. ಕೆಲವೊಬ್ರು ಹೇಳ್ತಾರೆ ಅಷ್ಟು ರೇಟಿಗೆ ಹೋಗುತ್ತೆ, ಇಷ್ಟು ರೇಟಿಗೆ ಹೋಗುತ್ತೆ ಅಂತ. ಆ ಹದಿನೈದು ಕೆ ಜಿ ಮಾಡೋಕ್ಕೆ ನಿಮಗೆ ತುಂಬ ಟೈಮ್ ಬೇಕು. ಸೊ ನಾವು ಬೈ ಪ್ರಾಡಕ್ಟ್ನ ಕಾನ್ಸಂಟ್ರೇಟ್ ಮಾಡೋದೇನೆಂದರೆ ತುಂಬ ಏನು ಇನ್ಕಮ್ ಏನಿಲ್ಲ ಅದರಲ್ಲಿ. ಅದು ಸಾವಿರ ರೂಪಾಯಿಗೆಲ್ಲ ಕೆ ಜಿ ಹೋಗೋದೇ ಇಲ್ಲ. ನೀವು ಕೇರಳದಿಂದ ಎಲ್ಲ ತರಿಸ್ರೆ ಆ ಕಡೆ ಇನ್ನೂರೈವತ್ತು ರೂಪಾಯಿ ನಿಮಗೆ K G K K G ಕೊಡ್ತಾರೆ. ನಾನು ನಾಲ್ಕು ಪಟ್ಟು ಜಾಸ್ತಿ ಅದರ ರೇಟ್ ಹೇಳ್ತಾ ಇದ್ದೀನಿ ಈಗ. ಆದರೂ ಕೂಡ ಅದೇನೋ ವರ್ತಲ್ಲ. ಈ ಮೇಣ ಮಾ ಮೇಣದೇನೋ ಬಿಸ್ನೆಸ್ ಮಾಡಿಬಿಡ್ತೀನಿ, ಮೇಣದಿಂದ ಏನೋ ಒಂದು ಮಾಡಿಬಿಡ್ತೀನಿ, ಜೇನು ಸಾಕ್ತಾ ಮೇಣ ತಯಾರಿಸ್ಬಿಡ್ತೀನಿ ಅಂದ್ಕೊಂಡಿದ್ರೆ. ನಾನು ಮೊದಲು ಹಾಗೆ ಅಂದ್ಕೊಂಡಿದ್ದೆ, ಓ ಮೇಣ ಮಾಡಿದ್ರೆ ಏನಾರು ಒಂದು ಸ್ವಲ್ಪ ಸೈಡ್ ಇನ್ಕಮ್ ಬರ್ಬೋದು ಅಂತ. ಸರಿಯಾಗಿ ನೋಡಿದ್ರೆ ನೀವು ನೂರು ಬಾಕ್ಸಿಗೆ ಹದಿನೈದು ಕೆ ಜಿನೂ ಬರೋಲ್ಲ. ಹದಿನೈದು ಕೆ ಜಿ ಬಂದರೂ ನಿಮಗೆ ಆ್ಯಕ್ಚುಯಲಾಗಿ ರೇಟು ಐನೂರು ರೂಪಾಯಿ ಅಂತ ಹಿಡೀರಿ. ಸಾವಿರ ರೂಪಾಯಿ ಅಂತ ನಾ ಹಿಡಿದ್ರು ಹದಿನೈದು ಸಾವಿರ ಆಗುತ್ತೆ. ಐನೂರು ರೂಪಾಯಿ ಹಿಡಿದ್ರೆ ಏಳುವರೆ ಸಾವಿರ. ಆ ಐನೂರು ರೂಪಾಯಿಯೂ ಹೋಗಲ್ಲ. ನೀವು ಒದ್ದಾಡಿ ಒದ್ದಾಡಿ ಸೇಲ್ ಮಾಡ್ಬೇಕು, ನಿಮಗೆ ಆ ಥರ ಕಸ್ಟಮರ್ ಸಿಕ್ಕಿ ಎಲ್ಲ ಮಾಡಿ. ಕಳೆದ ವರ್ಷ ನನ್ನ ಫ್ರೆಂಡ್ ತಗೊಂಡ್ರು, ನಾಲ್ಕುನೂರು ರೂಪಾಯಿ ಕೊಟ್ಟೆ. ಆಮೇಲೆ ಅವರು ಅವ್ರು ಹೇಳಿದ್ರು, ಅವ್ರಿಗೆ ಆಮೇಲೇನೋ ಅವರೇನೋ ಕ್ರೀಮ್ ಮಾಡ್ತಾರೆ ಇದರಿಂದ, ಆಯುರ್ವೇದಿಕ್ಕಲ್ಲಿ, ಆಯುರ್ವೇದಿಕ್ ಟೈಪಲ್ಲಿ ಏನೋ ಗಿಡಮೂಲಿಕೆ ಎಲ್ಲ ಹಾಕಿ. ಅವ್ರು ನನ್ನ ಹತ್ರ ಕಾಸ್ಟ್ಲಿ ಆಯಿತು ಅಂತ ಆಮೇಲೆ ಇನ್ನೂರೈವತ್ತು ರೂಪಾಯಿಗೆ ಕೇರಳದಿಂದ ತರಿಸ್ಕೊಂಡ್ರು. ನೀವು ಇದರಲ್ಲಿ ಯಾವುದರಲ್ಲಿ ಇಂಡಿಯಾ ಮಾರ್ಟೆಲ್ಲ ಹುಡುಕ್ರೆ ನಿಮಗೆ ನೂರೈವತ್ತು ರೂಪಾಯಿಯಿಂದ ಕೆ ಜಿ ಸಿಗುತ್ತೆ ನಿಮಗೆ. ಮಗ ಚಾಕು ಮುಟ್ಟಲ್ಲ, ಗಬ್ಬು ಆಗ್ತು, ಚಾಕು ಮುಟ್ಟಡ, ಹಾಂ ಗಬ್ಬು ಆಗ್ತು. ಸೊ ನೀವು ಜೇನು ಮೇಣದಿಂದ ಏನಾರು ಮಾಡಿಬಿಡ್ತೀನಿ ಅನ್ನೋದು ಆಗಲ್ಲ. ಅದು ಸೈಡಿಗೆ ಇದ್ದರೂ ನೀವು ಅದಕ್ಕೆ ಏನು ಖರ್ಚು ಮಾಡ್ತೀವಿ, ಅದಕ್ಕೇನು ಟೈಮ್ ಕೊಡ್ತೀರೋ ಅದಕ್ಕೆ ಸಹಿತ ಜೇನು ಮೇಣ ವರ್ತಲ್ಲ. ಇದು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ನಾವು ಕಟ್ ಮಾಡಿ ಇದನ್ನ ಮತ್ತೊಮ್ಮೆ ಬಿಸಿ ಮಾಡ್ತೀನಿ. ಬಿಸಿ ಮಾಡಿ ಇಲ್ಲಿ ಜೇನಿಗೆ ಫ್ರೇಮ್ ಕೊಡಬೇಕಿದ್ರೆ ಇಲ್ಲಿ ಹಾಳೆ ಹಾ ಮೇಣದ ಹಾಳೆ ಕೊಡಬೇಕು, ಫೌಂಡೇಶನ್ ಶೀಟ್. ಫೌಂಡೇಶನ್ ಏನಕ್ಕೆಂದರೆ ಇಲ್ಲ ಅವರು ಬೇರೆ ಬೇರೆ ಕಡೆ ಕಟ್ಟುತ್ತೆ, ಈ ಕಡೆ ಈ ಕಡೆ ಎಲ್ಲ ಕಟ್ಟುತ್ತೆ. ಈ ಸೆಂಟ್ರಲ್ಲೇ ಕಟ್ಟಲಿಕ್ಕೆ ಫೌಂಡೇಶನ್ ಶೀಟ್ನ ಪ್ರೆಸ್ ಮಾಡೋಕೆ ಸ್ವಲ್ಪ ಬಿಸಿ ಮಾಡಿ ಕಟ್ ಮಾಡಿ. ಆ ಥರ ಮಾಡಲ್ಲ, ನಾವು ಕಟ್ ಮಾಡಿ ಇಟ್ಬಿಟ್ಟು ಮೇಣದ ಮೇಣನ ಹೊಯ್ತೀವಿ ಬಿಸಿ ಮಾಡಿ, ಆವಾಗ ಅದು ಅಂಟ್ಕೊಳ್ಳುತ್ತೆ. ಇದಕ್ಕಾಗಿ ನಾನು ಯೂಸ್ ಮಾಡ್ತೀನಿ. ಇದಿಷ್ಟೊಂದು ಮೂರು ಕೆ ಜಿಗೆ ನನಗೊಂದು ಸಾವಿರ ರೂಪಾಯಿ ಅಷ್ಟೇ ಬರ್ಬೋದು, ನಲವತ್ತು ಬೋ ನಲವತ್ತೈದು ಬಾಕ್ಸಿಂದ. ಸೊ ಇದು ವರ್ತಲ್ಲ ಗಾಯ್ಸ್. ಕೆಲವೊಂದಿಷ್ಟು ಜನ ವೀಡಿಯೋ ಎಲ್ಲ ಹೇಳ್ತಾರೆ, ನೀವು ಅಷ್ಟು ಮೇಣಕ್ಕೆ ಹತ್ತು ಸಾವಿರ ಎಂಟು ಸಾವಿರ ಅಂತೆಲ್ಲ ಎಲ್ಲ ಆಗಲ್ಲ. ಎಲ್ಲೋ ಕೆಲವೊಂದು ಕೆಲವೊಂದು ಟೈಮು ಕೆಲವೊಬ್ರಿಗೆ ಸಿಗ್ಬೋದು ಆ ಆ ರೇಟ್ಗಳು. ಅದು ಯಾವತ್ತೂ ಅಷ್ಟಕ್ಕೆ ಎಲ್ಲರಿಗೆಲ್ಲ ಸಿಗಲ್ಲ. Okay, bye.